ಇನ್ನೊಂದು ಸಿಂಧೂರ್ ಲಕ್ಷ್ಮಣನು ನಮ್ಮಲ್ಲಿ ಅದಾರ, ಅವ್ರು ರಮೇಶ್ ಜಾರಕಿಹೊಳಿ. ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಜಾತಿಯೊಳಗೆ ಒಬ್ಬೊಬ್ರು ತಗೊಂಡು ಹೊಸ ನಾಟಕ ಕಟ್ಟಬೇಕನ್ನಂತ ಚಿಂತನೆ ರಾಜ್ಯದಲ್ಲಿ ಬಂದಿದೆ. ನಮ್ಮ ಈಶ್ವರಪ್ಪನವ್ರಿಗೆ ಏನೋ ಅನ್ಯಾಯ ಆಗಿರ್ಬೋದು, ನಾವೇನ್ ಬಿಟ್ಟು ಕೊಡೋ ಮಕ್ಕಳಲ್ಲ. ಈಗ ನಾವೆಲ್ಲ ವಿಚಾರ ಮಾಡೋಣ, ಸಿದ್ದರಾಮಯ್ಯ ನಂತರ ಯಾರಪ್ಪ ಕರ್ನಾಟಕಕ್ಕಂದ್ರೆ ಈಶ್ವರಪ್ಪನವ್ರು ಬಿಟ್ರೆ ಮತ್ತಾರು ಇಲ್ಲ. ಅವ್ರಿಗೆ ಅನ್ಯಾಯ ಮಾಡ್ಯಾರ, ಯಾರು ಮಾಡ್ಯಾರ ಎಲ್ಲ ನಿಮಗೂ ಗೊತ್ತದೆ, ನಮಗೂ ಗೊತ್ತದೆ. ಅವ್ರನ್ನ ವಾಪಸ್ ನಾವು ಕರ್ಕೊಂಡು ಹೋಗ್ತೀವಿ. ಒಂದ್ ವೇಳೆ ನಾವು ತ್ಯಾಗ ಮಾಡೋದು ಆಯ್ತು ಅಂದ್ರೆ ಸಹ ಈಶ್ವರಪ್ಪನವರು ಮುಖ್ಯಮಂತ್ರಿ ಮಾಡೋ ನಾವು ಬಿಡುದಿಲ್ಲ. ಯಾಕೆ ಇದನ್ನ ಮಾತು ಹೇಳ್ತಾ ಇದ್ದೇನೆಂದ್ರೆ, ಒಂದೇ ಮಾತು ಪ್ರಧಾನಮಂತ್ರಿಗಳು ಹೇಳಿದ್ರೆ ಅವ್ರು ವಿಧಾನಸಭಾ ಬಿಟ್ಟುಕೊಟ್ರು. ಅವರೆಂದು ಪಕ್ಷಕ್ಕೆ ದ್ರೋಹ ಮಾಡಲಿಲ್ಲ, ಯಾರಿಗೂ ದ್ರೋಹ ಮಾಡಲಿಲ್ಲ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದ್ರು, ಅವಾಗಲೂ ಅವರಿಗೆ ತೊಂದರೆ ಕೊಟ್ಟರು. ಮ್ಯಾಗಿನವ್ರು ಹೇಳ್ಯಾರ, ಅದನ್ನ ಕೈ ಬಿಟ್ರು. ಏನೇ ಮ್ಯಾಗ ನಾ ಈಶ್ವರಪ್ಪನ ಸಾಹೇಬ್ರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಜೊತೆಗೆ ವೀರರಾಯಣ ಕಿತ್ತೂರು ಚೆನ್ನಮ್ಮನ ವಂಶದವರಾದಂತ ನಾವು ಗಟ್ಟಿಯಾಗಿ ನಿಮ್ ಹಿಂದಿರ್ತೀವಿ ಅನ್ನೋ ಮಾತನ್ನ ನಾ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಬಂದಾಗ ನಾವೆಲ್ಲ ಒಂದಾಗ್ಬೇಕ್ರಿ. ಇದು ಕೇಸರಿ ಜೆಂಡಾ ಏನ್ ಐತಲ್ಲ, ಇದು ಸನಾತನ ಧರ್ಮ. ಇದು ಎಲ್ಲಾ ಗುರುಗಳು ಕೇಸರಿ ಯಾಕೆ ಹಾಕೊಂಡಾರ? ಇದು ಸನಾತನ ಧರ್ಮಕ್ಕ ಯಾರು ಸ್ಥಾಪಕ ಇಲ್ಲ, ಆ ಭಗವಂತನೇ ಸೃಷ್ಟಿ ಮಾಡಿದಂತ ಧರ್ಮ ಯಾವ್ದಪ್ಪ ಅಂದ್ರೆ, ಸಂಸ್ಕೃತಿ ಯಾವ್ದಂದ್ರೆ ಸನಾತನ. ನೀವು ಮುಂದೆ ಬಂದು ಪಂಚಪೀಠದವರಾಗಿರಿ, ಆ ಮಠದವರಾಗಿರಿ, ಈ ಮಠದವರಾಗಿರಿ, ಜಾತಿಗೆ ಒಂದು ಮಠ ಆಗಿರ್ಬೋದು, ಎಲ್ಲ ಏನಿದ್ರು ನಾವೆಲ್ಲದರ ಯಾವ ಛತ್ರಿ ತೆಳಗದೀವಿ? ಹಿಂದೂ ಧರ್ಮ, ಸನಾತನ ಧರ್ಮದ ಕೆಳಗೆ ನಾವು ಅದೀವಿ. ಮತ್ತು ನಮ್ಮ ಇಲ್ಲೇ ಅಂತ ಕ್ಯಾಮಿ ಬಟ್ಟೆ ಹಾಕೊಂಡು ಹಿಂದೂ ಧರ್ಮಕ್ಕೆ ಬೈದು, ಗಣಪತಿ ಕೂಡಿಸ್ಬೇಡ ಅಂತ ಬುದ್ಧಿ ಹೇಳುದು, ಯಾವುದೋ ಜಾತಿ ಧರ್ಮದೊಳಗೆ ನಮ್ಮ ಲಿಂಗಾಯತನ ಜೋಡಿಸುದು, ಇವ್ರೇನು ಮತ್ತೆ ನೀವು ಹೆಂಗಿತ್ತಂದ್ರೆ ಹೋಗ್ರಿ ಆ ಕಡೆ ಹಸಿರು ಜೆಂಡ ಹಾಕೊಂಡು ಹೊಂಟು ಬಿಡ್ರಿ ನೀವು. ನಮ್ಮ ರಗಡ್ ಸ್ವಾಮಿಗಳು ಅದಾರ, ಅವ್ರ ಧರ್ಮ ರಕ್ಷಣೆಗಾಗಿ ನಿಮ್ಮನ್ನ ಇಟ್ಟಿವಪ್ಪ. ನೀವು ಅವ್ರು ಕೂಡ ಕುಡಿದಿದ್ದಾರೆ, ನಿಮ್ದೇನು ಕೆಲಸ ಐತೆ ಅಲ್ಲಿ, ಹೋಗ್ರಿ ಅವ್ರ ಕೂಡನೆ. ನೀವು ಉದ್ದಕ್ಕಾಗಿ ಬಿಡ್ರಿ, ಕಡಿ ಹಸಿರು ಹಾಕೋರಿ. ಇದು ಬಹಳ ದೊಡ್ಡ ದುರಂತ ಈ ದೇಶದಲ್ಲಿ, ರಾಜ್ಯದಲ್ಲಿ. ಕೆಲವು ಮಂದಿ ಸನಾತನ ಧರ್ಮವನ್ನ ಮುಗಿಸ್ಬೇಕಂತ ನೋಡ್ರಿ. ಇವತ್ತು ಎಲ್ಲಿಗೆ ಬಂದಿದೆ ನಮ್ಮ ಧರ್ಮ? ತಿರುಪತಿ ಬಾಲಾಜಿ, ತಿರುಪತಿ ಬಾಲಾಜಿ ಅಲ್ಲಿ ದನದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಹಾಕಿ ಅಲ್ಲಿ ಲಾಡುದಲ್ಲಿ ಮಿಕ್ಸ್ ಮಾಡ್ತಿದ್ರಂತೇಳಿ ಇವತ್ತು ಆಘಾತಕಾರಿಯಾದಂತಹ ಒಂದು ಸುದ್ದಿ. ಇವತ್ತು ಏನು ಯಾರೋ ಒಬ್ರು ಚಂದ್ರಬಾಬು ನಾಯ್ಡು ಟೀಕೆ ಮಾಡ್ಯಾರಂತ ಯಾವ್ದೋ ರಾಜಕೀಯ ಸಲಾಗಿ ಅಲ್ಲ.
ಅದು ಅದರಲ್ಲಿ ಮಿಕ್ಸ್ ಮಾಡ್ಯಾರ ಅಂತ ಹೇಳಿ ಗುಜರಾತದ ಒಂದು ಆಹಾರ ಇದು ಮಾಡುವಂತ ಒಂದು ಏಜೆನ್ಸಿಯವರು ಇವತ್ತು ಡಿಕ್ಲೇರ್ ಮಾಡಿದ್ದಾರೆ. ಅಂದ್ರೆ ನಮ್ಮ ಧರ್ಮವನ್ನು ಯಾವ ರೀತಿ ನಾಶ ಮಾಡಬೇಕು ಅನ್ನೋಂಥದ್ದು ಈ ದೇಶದಲ್ಲಿ ನಡೀತಿರುವಂತ ಕಾಲದಲ್ಲಿ ನಾವೆಲ್ಲ ಒಂದಾಗ್ಬೇಕು. ಹಾಲು ಮತ ಬಿಟ್ರೆ ಲಿಂಗಾಯತರಿಲ್ಲ, ಲಿಂಗಾಯತರು ಬಿಟ್ರೆ ವಾಲ್ಮೀಕಿ ಸಮಾಜ ಇಲ್ಲ. ಈ ದೇಶದಲ್ಲಿ ಹೇಳ್ತಾರೆ ಅಂಬೇಡ್ಕರ್ ಅವರು ಒಂದ್ ಕಡೆ ಒಂದು ಆಕಾಶವಾಣಿಯಲ್ಲಿ ಅವರು ಒಂದು ಭಾಷಣದಾಗ ಹೇಳ್ತಾರೆ, ಭಾರತದಲ್ಲಿ ನಾವು ಹಿಂದುಳಿದ ದಲಿತರೇ ರಾಮಾಯಣ ಬರೆದವರು, ಮಹಾಭಾರತ ಬರೆದವರು ಮತ್ತು ಭಾರತದ ಸಂವಿಧಾನ ಬರೆದವರು. ನಾವೊಬ್ಬ ಅಸ್ಪೃಶ್ಯ ಜನಾಂಗದವರಿದ್ರು ಭಾರತದಲ್ಲಿ ಮಹರ್ಷಿ ವಾಲ್ಮೀಕಿ ಅವರು. ಅದೇ ರೀತಿ ನಮ್ಮ ಇವ್ರು ಯಾರು, ನಮ್ಮ ರಾಮಾಯಣ ಬರೆದವ್ರು ಯಾರು? ಅವ್ರು ಯಾರು? ಗಂಗಾ ಮತಸ್ಥರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು? ಅಸ್ಪೃಶ್ಯತೆಯ ಒಂದು ದೊಡ್ಡ ಹೋರಾಟ ಮಾಡಿ ಯಜ್ಞವನ್ನು ಮಾಡಿದಂತ ಅಂಬೇಡ್ಕರ್ ಸಂವಿಧಾನ ಬರೆದ. ಅಂಬೇಡ್ಕರ್ ಅವ್ರ ವಿಚಾರ ನೀವು ಹೇಳ್ತೀನಿ ಅಂದ್ರೆ ಅಂಬೇಡ್ಕರ್ ಅವ್ರ ನಡಿ, ಅದನ್ನೂ ಇಲ್ಲ ಇದನ್ನೂ ಇಲ್ಲ. ಅಂಬೇಡ್ಕರ್ ಅವ್ರನ್ನ ಎಲ್ಲಿ ಬೇಕಾದ್ರೆ ತಗೋತೀರಿ, ಎಲ್ಲಿ ಬೇಕಾದಲ್ಲಿ ಬಿಡ್ತೀರಿ. ಆದ್ರೆ ಇದೆಲ್ಲ ಸನಾತನ ಧರ್ಮ ಬರೇ ಇವತ್ತೇ ನೋಡ್ರಿ, ದೇವ್ರುಗಳು ಯಾರು? ಯಾರು ಬ್ರಾಹ್ಮಣ ದೇವರು ಇಲ್ಲ. ರಾಮ ಯಾರು? ಕ್ಷತ್ರಿಯ. ಕೃಷ್ಣ ಯಾರು? ಗೊಲ್ಲ. ಪೂಜೆ ಮಾಡೋರು ಯಾರು? ಬ್ರಾಹ್ಮಣರು. ಎಲ್ಲಿ ಜಾತಿ ಇದೆ? ಜಾತಿ ವ್ಯವಸ್ಥೆಯಿಂದ ಇವತ್ತು ಸಂತ ಕನಕದಾಸರು ನಾವು ನೋಡ್ತೀವಿ. ಕೃಷ್ಣ ಸಂತ ಕನಕದಾಸರ ಭಕ್ತಿಗೆ, ಹೌದಲ್ರಿ? ಏನಾಯ್ತು ಉಡುಪಿ ಶ್ರೀಕೃಷ್ಣ ಒಳ್ಳೆ ನಿಂತ ಒಳಗ್ ಬಿಡ್ತಿದ್ದಿಲ್ಲ. ಅಂದ್ರೆ ದೇವರು ಎಲ್ಲ ಸಮುದಾಯಗಳನ್ನ ಯಾವ ಸಮುದಾಯಕ್ಕೆ ಅನ್ಯಾಯ ಆಗದ ರೀತಿಯಲ್ಲಿ ಇವತ್ತೇನು ಇದು ಬಹಳ ಅದ್ಭುತವಾದಂತ ಕಾರ್ಯಕ್ರಮ ಇವತ್ತು ಮಾಡಿದ್ದಾರೆ. ನನಗೆ ಈಶ್ವರಪ್ಪನವ್ರಿಗೆ ಧರ್ಮ ವಿರೋಧಿಗಳ ವಿರುದ್ಧ ಹೋರಾಡಲಿಕ್ಕೆ ಖಡ್ಗವನ್ನ ಇವತ್ತು ಕೊಟ್ಟಿದೆ. ನಾವು ಗಟ್ಟಿಯಾಗಿ ಬಿಡ್ತೀವಿ, ನಾವೇನು ಮ್ಯಾಲ ಮೇಲೆ ಚೇಂಜ್ ಆಗೋ ಗಿರಾಕಿಗಳಲ್ಲ. ಚೇಂಜ್ ಆಗ್ಲಾರ್ದಕ್ಕೇ ನಮ್ಗೆ ಇಟ್ಟಲ್ಲ. ಯಾರು ಹಿಂದೂ ಪರವಾಗಿ ಮಾತಾಡ್ತಾರಲ್ಲ ಅವ್ರ ಟಾರ್ಗೆಟ್ ಆಗ್ಲಕತ್ತಾರ ಕರ್ನಾಟಕದಾಗ. ಯಾರು ಅಡ್ಜಸ್ಟ್ಮೆಂಟ್ ಅದಾರಲ್ಲ ಅವ್ರ ಅನುಭವಿಸ್ಲಾಕತ್ತಾರ. ನಾ ಬಂದಾಗ ನಾ ಮುಖ್ಯಮಂತ್ರಿ, ನೀ ಬಂದಾಗ ನೀ ಮುಖ್ಯಮಂತ್ರಿ, ನೀನ್ ವಿರುದ್ಧ ವೀಕ್ ಕ್ಯಾಂಡಿಡೇಟ್, ನಾನು ವಿರುದ್ಧ ವೀಕ್ ಕ್ಯಾಂಡಿಡೇಟ್, ಇಬ್ರು ಮಕ್ಕಳ ಆಸೆ ಬಂದು ಬರೇ ಸುಮ್ಮ ಪಾದಯಾತ್ರೆ ಮಾಡೋದು, ಬೋಗಸ್ ಪಾದಯಾತ್ರೆ. ವಿಧಾನಸಭೆ ತೀವ್ರವಾಗಿ ಖಂಡಿಸುತ್ತೇನೆ ಅದು. ಅವ್ರ ಒಂದು ಹಲಿಕೆ ಸೋತಾಗ ನಾವು ಈಶ್ವರಪ್ಪನವ್ರು ಹಂಗೆ ಮಾಡೇ ಇಲ್ಲ. ಸಿದ್ದರಾಮಯ್ಯವ್ರದ್ದು ವಿಧಾನಸಭೆ ಅವ್ರನ್ನೆಂದೂ ಭೇಟಿನೇ ಆಗಿಲ್ಲ ನಾವು. ಅವ್ರಿಗೆ ನಾವು ಭೇಟಿ ಆಗೋದಿಲ್ಲಪ್ಪ ಅಂದ್ರೆ ವಿಧಾನಸಭೆ ಒಳಗೆ ಉಳುಕಿದವ್ರು ಯಾರಿಗೂ ಭೇಟಿ ಆಗ್ಲಾರ್ದನೆ ನಮ್ಮ ಹಿಂದುತ್ವ ಸಲುವಾಗಿ ನಮ್ಮ ಸಮಾಜ ಇವತ್ತು ನೋಡಿ, ನಮ್ಮ ಕೂಡಲ ಸಂಗಮ ಸ್ವಾಮಿಗಳು ನಮ್ಮ ಸಮುದಾಯಕ್ಕೂ ಒಂದೇ ಬರೇ ಪಂಚಮಸಾಲಿ ಅಲ್ಲ, ಆದಿ ಬಣಿಜಿಗ, ಪಂಚಮ, ಕೂಡುವ ಕಲಿಗ, ಏನು 2A ನಾವು ಟಚ್ ಮಾಡಲಿಲ್ಲ.